ಶೆಟ್ಟಿಹಳ್ಳಿಯಲ್ಲಿ ನಾಡಪ್ರಭು ಕೆಂಪೇಗೌಡ ಮಿನಿ ಉದ್ಯಾನವನ ಉದ್ಘಾಟನೆ ಹಾಗೂ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಿನ ಭೈರವೇಶ್ವರ ನಗರದ ಉದ್ಯಾನವನಕ್ಕೆ ಶ್ರೀ ಸಾಯಿ ಫೌಂಡೇಶನ್ ವತಿಯಿಂದ ನವೀಕರಣಗೊಳಿಸಿ ಅದಕ್ಕೆ ನಾಡಪ್ರಭು ಕೆಂಪೇಗೌಡ ಮಿನಿ ಉದ್ಯಾನವನ ಎಂದು ಶಾಸಕರಾದ ಎಸ್ ಮುನಿರಾಜ್ರವರ ಉಪಸ್ಥಿತಿಯಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ನಾಮಕರಣ ಮಾಡಿ ಲೋಕಾರ್ಪಣೆಗೊಳಿಸಲಾಯಿತು. ಅಷ್ಟೇ ಅಲ್ಲದೆ ಶಾಸಕರಾದ ಎಸ್ ಮುನಿರಾಜ್ರವರು ಹಾಗೂ ಶ್ರೀ ಸಾಯಿ ಫೌಂಡೇಶನ್ ಮುಖ್ಯಸ್ಥರು ಮತ್ತು ಶೆಟ್ಟಿಹಳ್ಳಿ ವಾರ್ಡ್ ಬಿಜೆಪಿ ಅಧ್ಯಕ್ಷರಾದ ಬಿ ಸುರೇಶ್ ರವರ ನೇತೃತ್ವದಲ್ಲಿ ಉದ್ಯಾನವನ ನಾಮಫಲಕ ಉದ್ಘಾಟಿಸಿ ಉದ್ಯಾನವನವನ್ನು ಟೇಪ್ ಕತ್ತರಿಸುವ ಮೂಲಕ ಲೋಕಾರ್ಪಣೆಗೊಳಿಸಲಾಯಿತು. ಅಷ್ಟೇ ಅಲ್ಲದೆ ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯನ್ನ ಶಾಸಕರಾದ ಎಸ್ ಮುನಿರಾಜುರವರ ಉಪಸ್ಥಿತಿಯಲ್ಲಿ ಶ್ರೀ ಸಾಯಿ ಫೌಂಡೇಶನ್ ವತಿಯಿಂದ ಬಿ ಸುರೇಶ್ ರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಇದೇ ವೇಳೆಯಲ್ಲಿ ಶಾಸಕರಿಂದ ಹಾಗೂ ಬಿ ಸುರೇಶ್ ಮತ್ತು ಹಲವು ಮುಖಂಡರು, ಕಾರ್ಯಕರ್ತರು ಮತ್ತು ಸ್ಥಳೀಯರಿಂದ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ನೆರೆದಿದ್ದ ನೂರಾರು ಜನರ ಸಮ್ಮುಖದಲ್ಲಿ ನಾಡಪ್ರಭು ಕೆಂಪೇಗೌಡರ ಚರಿತ್ರೆ, ಮಹತ್ವ ಮತ್ತು ಅವರ ಸಮಾಜಮುಖಿ ಸಾಧನೆಗಳನ್ನು ಶಾಸಕರಾದ ಎಸ್ ಮುನಿರಾಜ್ರವರು ಮತ್ತು ಬಿ ಸುರೇಶ್ ರವರು ನೆರೆದಿದ್ದ ಜನತೆಗೆ ತಿಳಿಸಿದರು. ಅಷ್ಟೇ ಅಲ್ಲದೆ ಶ್ರೀ ಸಾಯಿ ಫೌಂಡೇಶನ್ ವತಿಯಿಂದ ಸಮಾಜಕ್ಕೆ ದುಡಿಯುತ್ತಿರುವ ಪೌರಕಾರ್ಮಿಕರುಗಳಿಗೆ ಹಾಗೂ ಆಟೋ ಚಾಲಕರಿಗೆ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಶಾಸಕರಾದ ಎಸ್ ಮುನಿರಾಜ್ರವರು ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರಿಗೆ ಬಿ ಸುರೇಶ್ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಶಿಲ್ಪಾ ಸುರೇಶ್ ರವರು ಹಾಗೂ ಹಲವರಿಂದ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಲಾಯಿತು. ಇದೇ ವೇಳೆಯಲ್ಲಿ ಬಿ ಸುರೇಶ್ ಅವರ ಆತ್ಮೀಯರು, ಹಿತೈಷಿಗಳಿಂದ ಬಿ ಸುರೇಶ್ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಶಿಲ್ಪಾ ಸುರೇಶ್ ರವರಿಗೆ ಸನ್ಮಾನಿಸುವ ಮೂಲಕ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ಧನ್ಯವಾದ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಎಸ್ಆರ್ ಮಂಜುನಾಥ್, ಲಲಿತಮ್ಮ, ಗೌರಮ್ಮ ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಮತ್ತು ಶೆಟ್ಟಿಹಳ್ಳಿ ವಾರ್ಡಿನ ನಿವಾಸಿಗಳು, ಸ್ಥಳೀಯರು ಉಪಸ್ಥಿತರಿದ್ದರು.
ಸುರೇಶ್ ಅವರು ಕೈಗೆತ್ಕೊಂಡು ಮೊನ್ನೆ ಬಂದು ನನ್ನ ಕೇಳಿದ್ರು, ಈ ಪಾರ್ಕ್ ಒಂದು ಹೆಸರಿಲ್ಲ, ಹೆಸರಿಡೋಣ, ಏನು ಇಡ್ತೀರಾ ಅಂತ ಕೇಳಿ. ಕೆಂಪೇಗೌಡರ ಉದ್ಯಾನವನ ಇಡ್ತೀನಿ ಅಂದ್ರು. ಕೆಂಪೇಗೌಡ ಮಿನಿ ಉದ್ಯಾನವನ ಅಂತ ಇಡಿ ಅಂತೇಳಿ ಹೇಳಿದೆ. ಇವತ್ತು ಸುಂದರವಾದಂಥ ಬೋರ್ಡ್ ಮಾಡಿ ಈ ಸುತ್ತಮುತ್ತಲ ಬಡಾವಣೆಯವರು, ಈ ಗ್ರಾಮಸ್ಥರನ್ನೆಲ್ಲ ಕರೆದು ಇವತ್ತೊಂದು ಅದ್ಧೂರಿಯಾಗಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅದಕ್ಕಾಗಿ ಸುರೇಶು ಮತ್ತೆ ಅವರ ಪತ್ನಿಯವರಾದಂಥ ಶಿಲ್ಪಾ ಸುರೇಶ್ ಅವರಿಗೆ ನಾನು ನಿಮ್ಮ ಜೋರು ಚಪ್ಪಾಳೆ ಮೂಲಕ ಧನ್ಯವಾದ.